ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ತಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಈ ದಿನ ನಡೆದಂಥ, ಅಂದರೆ 28-9-2024ರಂದು ನಡೆದಂಥ science SA-1 paper, SSLC ಅವರ SCIENCE SA-1 ಪೇಪರ್ನ ಕೀ ಆನ್ಸರ್ಗಳನ್ನು ನಾನು ರೆಡಿ ಮಾಡಿದ್ದೀನಿ ಸ್ನೇಹಿತರೆ. ಆಲ್ಮೋಸ್ಟ್ ಒಂದು 2ರಿಂದ 3 ಕ್ವಶನ್ ಬಿಟ್ಟರೆ ಎಲ್ಲ ಕ್ವಶನ್ಸ್ಗೂ ರೆಡಿ ಮಾಡಿದ್ದೀನಿ. ಸೊ ಒಂದೊಂದೇ ಒಂದೊಂದೇ ಕ್ವಶನ್ ನೋಡ್ತಾ ಹೋಗೋಣ. ಫಸ್ಟ್ನೇ ಕ್ವಶನ್ನು ಫಿಸಿಕ್ಸ್ ಪಾರ್ಟಲ್ಲಿ ಒಂದನೇ ಕ್ವಶನ್ಗೆ ಆಪ್ಷನ್ ಬಿ, ಎರಡನೇ ಕ್ವಶನ್ಗೆ ಆಪ್ಷನ್ ಎ, ಮೂರನೇ ಕ್ವಶನ್ಗೆ ಆಪ್ಷನ್ ಸಿ. ಸೊ ನಾಲ್ಕನೇ ಪ್ರಶ್ನೆ ಎರಡನೇ ಮೇನಲ್ಲಿ ಇಲ್ಲಿ cross section of conductor is directly proportional to the flow of current, ಕಾರಣ ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಕಾರಣ because if area increases resistance decrease ಆಗುತ್ತೆ. ಐದನೇ ಪ್ರಶ್ನೆ ಏನಿದೆ, magnetic field produced in circular coil of conductor having 10 turns ಅಂತ ಇದೆ. ಅದಕ್ಕೆ ರೀಸನ್ ಯಾಕೆ ಅಂದರೆ the total magnetic field strength is increase due to the cumulative effect of each turn contributed to the total magnetic field. ಇದರ ಅರ್ಥ ಇಷ್ಟೇ. ಸೊ 10 ಟೈಮ್ಸ್ ಕಾಯಿಲ್ ಟರ್ನ್ ಆಗೋದ್ರಿಂದ ಪ್ರತಿ 10 ಟೈಮ್ಸ್ ಏನಾಗ್ತಾ ಆ್ಯಡಪ್ ಆಗ್ತಾ ಹೋಗುತ್ತೆ. ಹಾಗಾಗಿ magnetic field is directly proportional to the number of turns in the coil. So ನಾವು ಒನ್ ಟರ್ನ್ ಜಾಸ್ತಿ ಆದ್ರೂ ಕೂಡ ಅದೇ ಮ್ಯಾಗ್ನೆಟಿಕ್ ಫೀಲ್ಡ್ ಜಾಸ್ತಿ ಆಗುತ್ತೆ. ಆರನೇ ಪ್ರಶ್ನೆಗೆ ಇದಕ್ಕೆ answer yes, because current drawn by the electric heater 9.09 ampere, which is less than the rated 15 ampere of domestic circuit. Domestic circuit run ಮಾಡೋಕ್ಕೆ ಏನು ಬೇಕು? 15 ಆ್ಯಂಪೇರ್ ಕರೆಂಟ್ ಬೇಕು. ಕೊಟ್ಟಿರುವಂಥ ಕರೆಂಟ್ ಏನಿದೆ ಲೆಸ್ ದೆನ್ 15 ಆ್ಯಂಪೇರ್ ಇದೆ. ಹಾಗಾಗಿ ಅದಕ್ಕೆ ಆನ್ಸರು ಎಸ್ ಆಗುತ್ತೆ. ಏಳನೇ ಪ್ರಶ್ನೆಗೆ ಸರ್ಕ್ಯೂಟ್ ಡಯಾಗ್ರಾಮ್ ಕೊಟ್ಟಿರ್ತಾರೆ, ಪ್ಯಾರಲ್ ಕನೆಕ್ಷನು, ಅದನ್ನು ನೋಡಿ. ಎಂಟನೇ ಪ್ರಶ್ನೆಗೂ ಕೂಡ ಏನು, draw the diagram that indicates the field lines of magnetic field around current carrying straight conductor, ಅದನ್ನು ಸಹ ಸ್ಕ್ರೀನಲ್ಲೇ ಕೊಟ್ಟಿದ್ದೇನೆ. ಒಂಬತ್ತನೇ ಪ್ರಶ್ನೆಗೆ ಏನು ಕೊಟ್ಟಿದ್ದಾರೆ, ನಾನು ಫಸ್ಟ್ ಒನ್ ಕ್ವಶನ್ಗೆ ಆನ್ಸರ್ ಕೊಟ್ಟಿದ್ದೇನೆ. ಇಲ್ಲಿ the total resistance of the circuit. So ಕೊಟ್ಟಿರುವಂಥ ಆನ್ಸರ್ಸ್ನ ಇಲ್ಲಿ R1 25 ohm ಇದೆ, 2 25 ಓಮ್ ಇದೆ, ವೋಲ್ಟೇಜ್ ಏನಿದೆ 5 ಇದೆ. ಸೊ ಟೋಟಲ್ ರೆಸಿಸ್ಟೆನ್ಸ್ ಏನಾಗುತ್ತೆ, 30 ಓಮ್ ಆಗುತ್ತೆ. ಅಲ್ಲಿ ಏನು ಕೇಳಿದ್ದಾರೆ, ಫಸ್ಟ್ ಒಂದು the total resistance of the circuit 30 ohm, first ಒನ್ನಿಗೆ ಸಿಕ್ತು. Next the current flowing in the circuit, ಸರ್ಕ್ಯೂಟಲ್ಲಿ current flow ಎಷ್ಟಾಗ್ತಾ ಇದೆ, 0.16 ಆ್ಯಂಪೇರ್ ಆಗ್ತಾ ಇದೆ. ಆಮೇಲೆ potential difference across electric lamp and conductor ಕೇಳಿದ್ದಾರೆ, ಎಲೆಕ್ಟ್ರಿಕ್ ಲ್ಯಾಂಪ್ ಮತ್ತು ಕಂಡಕ್ಟರ್ಗೆ. ಸೊ ಫಾರ್ಮುಲಾಸ್ ಅಪ್ಲೈ ಮಾಡಿದರೆ ಇಲ್ಲಿ ಕೊಟ್ಟಿದ್ದೀನಿ, ಇದು ಎಲೆಕ್ಟ್ರಿಕ್ ಲ್ಯಾಂಪ್, ಇದು ಎಲೆಕ್ಟ್ರಿಕ್ ಕಂಡಕ್ಟರ್ದು. ಸೇಮ್ ಏನು ಓಮ್ಸ್ ಲಾ ಫಾರ್ಮುಲಾ ಕೊಟ್ಟಿದ್ದಾರಲ್ಲ, ಆ ಫಾರ್ಮುಲಾ ಅಪ್ಲೈ ಮಾಡಿದರೆ ಆನ್ಸರು ಸಿಗುತ್ತೆ. ನೆಕ್ಸ್ಟ್ 10ನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ, in domestic circuit what are the reasons for overloading ಅಂತ ಕೊಟ್ಟಿದ್ದಾರೆ. ಆಮೇಲೆ what is the need of 15 ampere and 5 ampere circuit. First ಒನ್ನಿಗೆ overloading ಯಾವಾಗ ಆಗುತ್ತೆ ಅಂದರೆ when live wire ಮತ್ತು ನ್ಯೂಟ್ರಲ್ ವೈರು ಒಂದಕ್ಕೊಂದು ಟಚ್ ಆದಾಗ ಡೈರೆಕ್ಟ್ ಕಾಂಟ್ಯಾಕ್ಟ್ ಆಗುತ್ತೆ ಓವರ್ಲೋಡಿಂಗು. ಸೆಕೆಂಡ್ ಒನ್ನಿಗೆ 5 ಆಂಪೇರು, 15 ಆಂಪೇರ್ ಯಾಕೆ ಬೇಕಂದರೆ to accommodate different power demands. ಇದರ ಅರ್ಥ ಇಷ್ಟೇ, ಕೆಲವೊಂದು ಅಪ್ಲಯನ್ಸಸ್ಗೆ 5 ಆಂಪೇರ್ ಕರೆಂಟ್ ಬೇಕು. ಫಾರ್ ಎಕ್ಸಾಂಪಲ್, ಮನೇಲಿರೋ ಬಲ್ಬ್ ಆಗಿರ್ಬೋದು, ಫ್ಯಾನು, ಮೊಬೈಲ್ ಫೋನು, ಅದು ಇದಕ್ಕೆ. ಬಟ್ ಹೀಟ್ರು ಹೈ ಕನ್ಸಂಪ್ಷನ್ ಮಾಡುತ್ತೆ ಕರೆಂಟ್ನ, ಅಂಥದಕ್ಕೆಲ್ಲ ಜಾಸ್ತಿ ಪವರ್ ಬೇಕಾಗುತ್ತೆ. ಅದಕ್ಕೆ 15 ಆಂಪೇರ್ ಮತ್ತು 5 ಆಂಪೇರ್ ಬೇಕಾಗುತ್ತೆ. 11ನೇ ಪ್ರಶ್ನೆ ಏನಿದೆ, ಇದು ಕೂಡ 3 ಮಾರ್ಕ್ಸಿಗಿದೆ. Explain an activity determine the flow of current is different for different components. ಅಲ್ಲಿ ಎಲೆಕ್ಟ್ರಿಸಿಟಿ ಚಾಪ್ಟ್ರಲ್ಲಿ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿವೈಸ್ಗಳನ್ನು ಇನ್ಸರ್ಟ್ ಮಾಡ್ತಾ ಹೋದರೆ ರೆಸಿಸ್ಟೆನ್ಸು, ಕರೆಂಟ್ ಎಷ್ಟು ಫ್ಲೋ ಆಗುತ್ತೆ, ಏರಿಯಾ ಆಫ್ ಕ್ರಾಸ್ ಸೆಕ್ಷನು, ಆಮೇಲೆ ಬೇರೆ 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 ಮೆಟಲ್ಸ್ನ ಇಡ್ತಾ ಹೋದಾಗ ಏನಾಗ್ತಾ ಹೋಗುತ್ತೆ ವೇರಿಯೇಷನ್, ಆ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಆನ್ಸರ್ನ ಕೊಟ್ಟಿದ್ದೀನಿ. Connect the positive terminal of the battery or power supply to the positive terminal of the ammeter. Connect other terminal of the ammeter to one end of the component resistor. Complete the circuit by connecting the other terminal of the component back to the negative. So ಇಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಪೇಜ್ ನಂಬರ್ 77ರಲ್ಲಿ ಆ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ. ಆ ಆ್ಯಕ್ಟಿವಿಟಿನ ಬರೀಲಿಕ್ಕೆ ಹೇಳಿದ್ದಾರೆ. ಆ ಒಂದು ಇದನ್ನು ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಕ್ವಶನ್ ನಂಬರ್ 12, this is for 4 marks. ಇಲ್ಲೇನು ಕೇಳಿದ್ದಾರೆ? Explain an activity to draw the field lines around a bar magnet using compass and a bar magnet ಅಂತ. ಸೊ ಇಲ್ಲಿ ನೀವೇನು ಫ್ಲೆಮಿಂಗ್ಸ್ನ ಲೆಫ್ಟ್ ಹ್ಯಾಂಡ್ ರೂಲನ್ನು ಎಕ್ಸ್ಪ್ಲೈನ್ ಮಾಡಬೇಕಾಗತ್ತೆ. ಫ್ಲೆಮಿಂಗ್ಸ್ ಲೆಫ್ಟ್ ಹ್ಯಾಂಡ್ ರೂಲ್ನ ಎಕ್ಸ್ಪ್ಲೈನ್ ಮಾಡಿ ನಂತರ magnetic field lines property, so closed loops ಮತ್ತು direction, magnetic field lines from closed loops and never intersect each other ಅನ್ನೋದು ಒಂದು. Next, magnetic field lines flow from the north pole to the south pole outside a magnet and from the south pole to the north pole within a magnet. ಇಷ್ಟು ಬರೆದ್ರೆ ನಿಮಗೆ 4 ಮಾರ್ಕ್ಸ್ ಬರುತ್ತೆ. ನೆಕ್ಸ್ಟು 13ನೇ ಪ್ರಶ್ನೆಯಲ್ಲಿ ಎ ಮತ್ತು ಬಿ ಏನು ಕೊಟ್ಟಿದ್ದಾರಲ್ಲ, 2.63 into 10 to the power minus 8 ohm metre, ಆಮೇಲೆ 1.62 into 10 to the power 8 metre ಇದೆಯಲ್ಲ, ಮೈನಸ್ ಓಮ್ ಮೀಟ್ರ್ ಇದೆಯಲ್ಲ, ಇವೆರಡು ಕಂಡಕ್ಟರ್ ಕೆಲಸ ಮಾಡುತ್ತೆ. 10 to the power 12 ohm metre ಇದೆಯಲ್ಲ, ಅದು ಇನ್ಸುಲೇಟರ್ ಕೆಲಸ ಮಾಡುತ್ತೆ. ಸೊ ಎರಡು ಕಂಡಕ್ಟ್ರು, ಒಂದು ಇನ್ಸುಲೇಟ್ರು. ಆಮೇಲೆ ಎರಡನೇ ಬಿ ಪ್ರಶ್ನೆ ಕೇಳಿದ್ದಾರೆ, why does the cord of an heater not glow while the heating element does? ಯಾಕಂದರೆ it has low resistance and produces less heat than heating element. Heating element ಏನು ಪ್ರೊಡ್ಯೂಸ್ ಮಾಡುತ್ತೋ ಅದಕ್ಕಿಂತನೂ ಲೋ ರೆಸಿಸ್ಟೆನ್ಸ್ ಪವರ್ ಇದಕ್ಕಿರುತ್ತೆ. ಹಾಗಾಗಿ ಇದೇನು ಮಾಡುತ್ತೆ, ಲೋ ರೆಸಿಸ್ಟೆನ್ಸ್ ಇರೋದ್ರಿಂದ ಕಡಿಮೆ ಹೀಟನ್ನು ಪ್ರೊಡ್ಯೂಸ್ ಮಾಡುತ್ತೆ, ಅದು ರೀಸನ್ನು. ಸೊ ಫಿಸಿಕ್ಸ್ ಪಾರ್ಟ್ ಮುಗೀತು. ಪಾರ್ಟ್ ಬಿ ಈಗ ಕೆಮಿಸ್ಟ್ರಿ ಪಾರ್ಟಿಗೆ ಹೋಗೋಣ. ಸೊ ಫಸ್ಟ್ ಕ್ವಶನ್ ಅಂದರೆ 14th ಕ್ವಶನ್ಗೆ heating of lead nitrate, 15th dry blue litmus paper, 16thಗೆ the formation of copper carbonate. ಮೂರು ಉತ್ತರ ಸರಿ ಆಯಿತು. ಆಮೇಲೆ what you mean by alkalis ಅಂತ ಕೇಳಿದರೆ, ಯಾವ ಬೇಸು ನೀರಿನಲ್ಲಿ ಡಿಸಾಲ್ವ್ ಆಗುತ್ತೋ ಅದನ್ನು ನಾವು ಅಲ್ಕಲಿ ಅಂತ ಕರಿತೀವಿ. ಆಮೇಲೆ 18ನೇ ಪ್ರಶ್ನೆ, 18ನೇ ಪ್ರಶ್ನೆ ಏನಿದೆ? Keep food in air tight containers and better practice why? ಒಂದು ಮಾಯ್ಶ್ಚರ್ನ ಅವಾಯ್ಡ್ ಮಾಡೋದು ಮತ್ತು to avoid oxidation. So rancidity ಅನ್ನೋ ಒಂದು ಕಾನ್ಸೆಪ್ಟು ಅಲ್ಲಿ ಕೊಟ್ಟಿದ್ದಾರೆ. ಟು ಅವಾಯ್ಡ್ ಆಕ್ಸಿಡೇಷನ್ನು ಮತ್ತು ಮಾಯ್ಶ್ಚರ್ನ ಪ್ರಿವೆಂಟ್ ಮಾಡೋದಕ್ಕೆ ಏರ್ ಟೈಟ್ ಕಾಂಟೈನರ್ಸಲ್ಲಿ ನಾವು ಫುಡ್ಡನ್ನು ಇಟ್ಟಿರ್ತೀವಿ. 19, dentist recommend the use of basic toothpaste, why? So ನಮ್ಮ ಸಲೈವಲ್ಲಿ ಏನು ಆ್ಯಸಿಡ್ ಪ್ರೊಡ್ಯೂಸ್ ಆಗುತ್ತೆ, ಅದನ್ನು ನ್ಯೂಟ್ರಲೈಸ್ ಮಾಡೋದಕ್ಕೆ ನಾವು ಬೇಸಿಕ್ ಟೂತ್ಪೇಸ್ಟ್ನ ಯೂಸ್ ಮಾಡಬೇಕಾಗತ್ತೆ. ಆ ಬೇಸಿಕ್ ಟೂತ್ಪೇಸ್ಟ್ನ ಯೂಸ್ ಮಾಡಿದರೆ ಟೂತ್ ಡಿಕೆ, ಹಲ್ಲುಗಳು ಹಾಳಾಗೋದನ್ನು ತಡೆ ಹಿಡಿಬೋದು. 20ನೇ ಪ್ರಶ್ನೆ ನೋಡಿ, ಬ್ಯಾಲೆನ್ಸ್ ಮಾಡಿದರೆ ಇಲ್ಲಿ ಜಸ್ಟ್ ಟೂ ಹಾಕಿದರೆ ಸಾಕು, ಇಕ್ವೇಷನ್ ಬ್ಯಾಲೆನ್ಸ್ ಆಗುತ್ತೆ. ಆಮೇಲೆ ಇಲ್ಲಿ 2 3 2 C. So ಇದೊಂದು. ನೆಕ್ಸ್ಟು 21ನೇ ಪ್ರಶ್ನೆಗೆ ಸೆಟ್ ಒನ್ನು ಸರಿಯಾದ ಉತ್ತರ. ಯಾಕಂದರೆ ಇಲ್ಲಿ ಇರೋದು HCl solution, hydrochloric ಅನ್ನೋದು ಒಂದು ಆ್ಯಸಿಡು. ಸೊ ಆ್ಯಸಿಡ್ನ ನೀವು ಒಂದು ಬ್ಯಾಟ್ರಿ ಕನೆಕ್ಟ್ ಮಾಡಿಬಿಟ್ಟಾಗ ಏನಾಗುತ್ತೆ? ಅದನ್ನು ನೀವು ನಿಮ್ಮ ಓನ್ ಆನ್ಸರ್ಸಲ್ಲಿ ಬರಿಬೇಕು, ಓನು ಸೆಂಟೆನ್ಸಲ್ಲಿ ಬರಿಬೇಕಾಗುತ್ತೆ. ಹಾಗಾಗಿ ಸೆಟ್ ಒನ್ನು ರೈಟ್ ಆನ್ಸರು. ಯಾವುದನ್ನು ಇದು ಮಾಡಿದರೆ ಲೈಟ್ ಹತ್ತುತ್ತೆ ಅಂತ ಕೇಳಿದ್ದಾರೆ. ಸೊ ಬ್ಯಾಟ್ರಿ ಕನೆಕ್ಷನ್ನು ಸ್ವಿಚ್ನ ಕ್ಲೋಸ್ ಮಾಡಿಬಿಟ್ರೆ ಇಲ್ಲಿ ಲೈಟ್ ಗ್ಲೋ ಆಗುತ್ತೆ. ಬಟ್ ಸೆಟ್ ಟೂ ಅಲ್ಲಿ ಆಗಲ್ಲ, ಯಾಕಂದರೆ ಅದು ಶುಗರ್ ಸೊಲ್ಯೂಷನ್ನು, ಶುಗರ್ ಸೊಲ್ಯೂಷನ್ ಇದ್ದಾಗ ಆಗಲ್ಲ. So HCl solution is acid, ಹಾಗಾಗಿ ಅಲ್ಲಿ ಲೈಟ್ ಗ್ಲೋ ಆಗುತ್ತೆ. ಅಥವಾ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ, ಆರು ಪ್ರಶ್ನೆ ಕೊಟ್ಟಿದ್ದಾರೆ. ಆರು ಪಾರ್ಟಲ್ಲಿ ಏನು ಕೊಟ್ಟಿದ್ದಾರೆ? ಇಲ್ಲಿ ಒಂದು ಕ್ಲೋರಲ್ಕಲಿ ಪ್ರೊಸೆಸ್ ಡೈಗ್ರಾಮ್ ಇದು ಕೊಟ್ಟಿರುವಂಥದ್ದು. 21ರಲ್ಲಿ ಆರು ಕ್ವಶನ್ನು ಏನು? ಕ್ಲೋರಲ್ಕಲಿ ಪ್ರೊಸೆಸ್ಸು. ಕ್ಲೋರಲ್ಕಲಿ ಪ್ರೊಸೆಸ್ಸು ಅಲ್ಲಿ ಏನಾಗುತ್ತೆ? ಮೂರು ಕಡೆ ಮೂರು ಪ್ರಾಡಕ್ಟು ಜನ್ರೇಟ್ ಆಗುತ್ತೆ. ಅದಕ್ಕೆ ಎಕ್ಸ್ ವೈ ಝೆಡ್ ಅಂತ ಕೊಟ್ಬಿಟ್ಟಿದ್ದಾರೆ ಡೈಗ್ರಾಮ್ ಕೊಟ್ಟು. ಅಲ್ಲೇನಾಗುತ್ತೆ? ಎಕ್ಸಲ್ಲಿ ಕ್ಲೋರಿನ್ ಜನ್ರೇಟ್ ಆಗುತ್ತೆ, ಕ್ಲೋರಿನ್ ಗ್ಯಾಸು ಎಕ್ಸ್ ಭಾಗದಲ್ಲಿ. ಆಮೇಲೆ ವೈ ಪಾರ್ಟಲ್ಲಿ ಹೈಡ್ರೋಜನ್ ಗ್ಯಾಸು, ಇಲ್ಲಿ ಕಾಸ್ಟಿಕ್ ಸೋಡಾ ಪ್ರೊಡ್ಯೂಸ್ ಆಗುತ್ತೆ. ಮೂರು ಬರೆದ್ರೆ ನಿಮ್ಗೆ 2 ಮಾರ್ಕ್ಸ್ ಸಿಗುತ್ತೆ. Next, name the product produced by the action X and dry slaked lime. Action X ಅಂದರೆ ಕ್ಲೋರಿನು ಡ್ರೈಡ್ ಸ್ಲೇಕ್ಡ್ ಲೈಮ್ ಮೇಲೆ ಹಾಕಿದರೆ ಏನಾಗುತ್ತೆ? ಬ್ಲೀಚಿಂಗ್ ಪೌಡ್ರ್ ಫಾರ್ಮೇಷನ್ ಆಗುತ್ತೆ. ಕ್ಯಾಲ್ಸಿಯಂ ಹೈಡ್ರಾಕ್ಸೈಡು ಆಮೇಲೆ Cl2 ಎರಡನ್ನ ಮಿಕ್ಸ್ ಮಾಡಿದರೆ ನಿಮಗೆ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅನ್ನೋ ಒಂದು ಪ್ರಾಡಕ್ಟ್ ಸಿಗುತ್ತೆ. ನೆಕ್ಸ್ಟು 22ನೇ ಪ್ರಶ್ನೆ, ಇಲ್ಲೊಂದು ಡೈಗ್ರಾಮ್ ಕೊಟ್ಟಿದ್ದಾರೆ. ವಾಟರ್ ಮತ್ತು ಕ್ಯಾಲ್ಸಿಯಂ ಆಕ್ಸೈಡ್ನ ಹೀಟ್ ಮಾಡಿದರೆ ಏನಾಗುತ್ತೆ? So this is the reaction. Calcium hydroxide ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿದರೆ ನಿಮಗೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಫಾರ್ಮೇಷನ್ ಆಗುತ್ತೆ. ಈ ಕ್ಯಾಲ್ಸಿಯಂ ಕಾರ್ಬೋನೇಟ್ನ ನೀವು ಹೀಟ್ ಮಾಡಿದರೆ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡು ರಿಲೀಸ್ ಆಗುತ್ತೆ. ನೆಕ್ಸ್ಟು 23ನೇ ಪ್ರಶ್ನೆ ಡೈಗ್ರಾಮ್ ಕೇಳಿದ್ದಾರೆ. ಆ್ಯಕ್ಷನ್ ಆಫ್ ಏನು apparatus, reaction of zinc granules with dilute sulphuric acid and testing hydrogen gas by burning. Zinc ಗ್ರ್ಯಾನ್ಯೂಲ್ಸ್ನ identify ಮಾಡಬೇಕು ಮತ್ತು ಡೆಲಿವರಿ ಟ್ಯೂಬ್ನ ಐಡೆಂಟಿಫೈ ಮಾಡಬೇಕು ಲೇಬಲ್ ಮಾಡೋಕ್ಕೆ ಅಂತ ಹೇಳಿದರೆ ಇದು ಡೈಗ್ರಾಮು.
ನೆಕ್ಸ್ಟು 24ನೇ ಪ್ರಶ್ನೆಗೆ ಏನು? What observations helps to determine whether a chemical reaction has taken place? Chemical reaction ಆಗಿದೆಯೋ ಇಲ್ಲೋ ಅಂತ ಯಾವುದ್ರ ಮುಖಾಂತರ ಗೊತ್ತಾಗುತ್ತೆ? ಒಂದು change in state, change in colour, evolution of gas, change in temperature. ಅದರಲ್ಲೇ ಇನ್ನೊಂದು ಕ್ವಶನ್ ಕೇಳಿದ್ದಾರೆ. ಏನು? Name the gases that liberate at cathode and anode during electrolysis of ವಾಟ್ರಲ್ಲಿ. Cathode ಹತ್ರ ಆಕ್ಸಿಜನ್ ಆಗುತ್ತೆ, ಆನೋಡ್ ಹತ್ರ ಹೈಡ್ರೋಜನ್ ಆಗುತ್ತೆ. ನೆಕ್ಸ್ಟು 25ನೇ ಪ್ರಶ್ನೆ, Applying baking soda to honey bee stung area is immediate relief, how? Explain ಅಂತ ಕೇಳಿದ್ದಾರೆ. ಇಲ್ಲಿ because being base, soda being a base, ಇದೇ ಈ ಸೋಡಾ ಏನು ಮಾಡುತ್ತೆ? Baking soda neutralise the effect of the methanoic acid injected by the bee sting, which is an acid, and cancels the effect and gives reliefs. ಇಲ್ಲಿ ನ್ಯೂಟ್ರಲೈಸೇಷನ್ ರಿಯಾಕ್ಷನ್ ಆಗುತ್ತೆ. ಆ್ಯಸಿಡ್ ಮತ್ತು ಬೇಸ್ ಎರಡು ಒಂದಕ್ಕೊಂದು ರಿಯಾಕ್ಟ್ ಆಗಿ ನ್ಯೂಟ್ರಲೈಸ್ ಆಗಿ ಆ ನೋವು ತಕ್ಷಣ ಕಡಿಮೆ ಆಗುವಂಥದ್ದು. ನೆಕ್ಸ್ಟು ಅದರಲ್ಲೇ ಆರು ಕ್ವಶನ್ ಕೊಟ್ಟಿದ್ದಾರೆ. ಎ ಬಿ ಸಿ ಡಿ ಅಂತ ನಾಲ್ಕು ಸೊಲ್ಯೂಷನ್ಸ್ ಕೊಟ್ಟಿದ್ದಾರೆ. ಒಂದೊಂದಕ್ಕೂ ಒಂದೊಂದು pH value ಕೊಟ್ಟಿದ್ದಾರೆ. ಕೊಟ್ಟಿರೋದು 12, 3, 6, ಆಮೇಲೆ ಡಿ ಏನು 7. So that is what? Neutral. So base value, so ಏನು ನಮಗೆ 0 ಟು 14ವರೆಗೂ ವ್ಯಾಲ್ಯೂಸ್ ಇರುತ್ತೆ. ಸೊ 12 ತೋರಿಸ್ತಾ ಇದೆ ಅಂದರೆ ಸ್ಟ್ರಾಂಗ್ ಬೇಸು, ಅಂದರೆ ಅದರ pH value 12 ಇರೋದೆ, 7 ದಾಟಿದೆ, ಅದು ನಿಯರೆಸ್ಟ್ 14 ಇದೆ, strong base. B is equal to 3 ಹಿಂಗಿದೆ, ಅದು ಸ್ಟ್ರಾಂಗ್ ಆ್ಯಸಿಡು. ಅದರ ವ್ಯಾಲ್ಯೂ ಏನಿದೆ? ಲೆಸ್ ದೆನ್ 7 ಇದೆ, ಹಾಗಾಗಿ ಸ್ಟ್ರಾಂಗ್ ಆ್ಯಸಿಡು. pH scale ನೋಡ್ತಾ ಹೋದರೆ ಇವೆಲ್ಲದಕ್ಕೂ ನೀವು ಆನ್ಸರ್ ಮಾಡ್ಬೋದು. ನೆಕ್ಸ್ಟ್ 26ನೇ ಪ್ರಶ್ನೆ, An iron nail is kept immersed in a beaker having copper sulfate solution. After a few minutes, a brownish coat develops on the iron nail and the blue color of the copper sulfate solution fades. So first ಒಂದು ಮತ್ತು ಎರಡು ಆಪ್ಷನ್ ಕೊಟ್ಟಿದ್ದಾರೆ. ಫಸ್ಟ್ ಒನ್ನಿಗೆ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್, ಇದು ಯಾವ ಥರ ರಿಯಾಕ್ಷನ್ ಅಂತ ಕೇಳಿದ್ದಾರೆ. ಆಮೇಲೆ ಇದರ ಇಕ್ವೇಷನ್ನು ಕೂಡ ಕೇಳಿದ್ದಾರೆ, ಬರೀರಿ ಅದನ್ನು. Fe ಯಾವ ರೀತಿ ರಿಯಾಕ್ಟ್ ಆಗುತ್ತೆ? ಕಾಪರ್ ಹೈಡ್ರಾಕ್ಸೈಡ್ ಜೊತೆ ರಿಯಾಕ್ಟ್ ಆಗುತ್ತೆ. ಅಥವಾ ಕಾಪರ್ ಏನು ಕೊಟ್ಟಿದ್ದಾರೆ? ಕಾಪರ್ ಸಲ್ಫೇಟ್ ಸೊಲ್ಯೂಷನ್ನು, ಅದಕ್ಕೆ ರಿಯಾಕ್ಷನ್ನು FeCuSO4, ಇದು ರಿಯಾಕ್ಟ್ ಆಗ್ತಾ ಇದೆ. ಆಫ್ಟರ್ ಸಮ್ ಟೈಮ್ ಏನಾಗುತ್ತೆ? ಐರನ್ನು ಕಾಪರ್ಗಿಂತನೂ ರಿಯಾಕ್ಟಿವ್ ಆಗಿರೋದ್ರಿಂದ ಅಲ್ಲೇನಾಗುತ್ತೆ? FeSO4 Cu, so Cu ಹೊರಗಡೆ ಬಂದುಬಿಡುತ್ತೆ. ಇಲ್ಲಿ ಕಾಪರ್ ಹೋಗಿ ಸಲ್ಫೇಟ್ ಜೊತೆ ಕೂತ್ಕೊಳ್ಳುತ್ತೆ. ಸೊ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ನು ಯಾಕೆ ಹಿಂಗಾಗುತ್ತೆ ಅಂದರೆ iron is more reactive than copper, ಅಲ್ಲೇ ಕೊಟ್ಟಿದ್ದಾರೆ. ನೆಕ್ಸ್ಟು ಪಾರ್ಟ್ ಸಿ, ಬಯಾಲಜಿಲಿ ಕೆಲವೊಂದು ಕ್ವಶನ್ಸ್ಗೆ ಆನ್ಸರ್ ಮಾಡಿ ಆಗಿಲ್ಲ, ಅದನ್ನು ಕೂಡ ಟ್ರೈ ಮಾಡಿ. 27, ಅದಕ್ಕೆ ಸರಿಯಾದ ಉತ್ತರ cytoplasm. Cytoplasm is right answer. ಆಮೇಲೆ ಸೆರಿಬ್ರಮ್ ಥಿಂಕಿಂಗು, ಮೆಡುಲ್ಲ ವಾಮಿಟಿಂಗು.
29, the arteries have thick elastic wall, whereas the veins have thin wall with valves. Why? Because they need to withstand high pressure generated by the heart. ಹಾರ್ಟಿಂದ generate ಆಗುವಂಥ ಹೈ ಪ್ರೆಷರ್ನ ಏನು ಮಾಡಬೇಕು? ತಡ್ಕೋಬೇಕಾಗುತ್ತೆ. ಹಾಗಾಗಿ ಥಿನ್ ವಾಲನ್ನು ಹೊಂದಿರುತ್ತೆ. 30ನೇ ಪ್ರಶ್ನೆದು ಅಲ್ಲಿ ಕೊಟ್ಟಿರೋದು what is X ಅಂತ ಕೇಳಿದ್ದಾರೆ. ಎಕ್ಸ್ ಅನ್ನೋದು ಸಿನೆಪ್ಸು. ಆ ಸಿನೆಪ್ಸ್ ಏನು ಮಾಡುತ್ತೆ? ಒಂದು ನ್ಯೂರಾನಿಂದ ಇನ್ನೊಂದು ನ್ಯೂರಾನ್ಗೆ ಮೆಸೇಜನ್ನು ಪಾಸ್ ಮಾಡುವಂಥ ಕೆಲಸನ ಮಾಡುತ್ತೆ. ನೆಕ್ಸ್ಟು 31ನೇ ಪ್ರಶ್ನೆ, mention the importance of thyroxine hormone and the effect caused due to the under secretion of this hormone in our body. ಅದರ ಇಂಪಾರ್ಟೆನ್ಸ್ ಏನು? ಅದೇನಾರ ಕಡಿಮೆ ಆಯಿತು ಅಥವಾ ಕಡಿಮೆ ಸೀಕ್ರೆಟ್ ಜನರೇಟ್ ಆಗ್ತಾ ಇದ್ದರೆ ಏನು ಪ್ರಾಬ್ಲಮ್ ಆಗುತ್ತೆ? ಇದ್ರ ಇಂಪಾರ್ಟೆನ್ಸು, ಇದೇನು ಮಾಡುತ್ತೆ? Regulation of your weight, energy levels, internal temperature, skin, hair, nail growth ಮತ್ತು ಬಾಡಿ ಮೆಟಬಾಲಿಸಮ್ನೆಲ್ಲ ಮೇಂಟೈನ್ ಮಾಡುತ್ತೆ. ಇನ್ ಕೇಸ್ ಇದು ಜನ್ರೇಟ್ ಸಿಕ್ರೇಷನ್ ಕಡಿಮೆ ಆಯಿತು ಅಂದರೆ ಇದೇನು ಮಾಡುತ್ತೆ? Lower metabolic rate, causing weight gain, memory problem, infertility, fatigue ಮತ್ತು ಮಸಲ್ ಸ್ಟಿಫ್ನೆಸ್ನ ಕ್ರಿಯೇಟ್ ಮಾಡುತ್ತೆ. ನೆಕ್ಸ್ಟ್ 32ನೇ ಕ್ವಶನ್, ಡೈಗ್ರಾಮ್, ನೆಫ್ರಾನ್ನ ಡೈಗ್ರಾಮ್ ಕೇಳಿದ್ದಾರೆ. ಅದನ್ನು ಮತ್ತು ಅದರಲ್ಲಿ ಏನು ಕೇಳಿದ್ದಾರೆ? ಬೌಮನ್ಸ್ ಕ್ಯಾಪ್ಸೂಲ್ನ ಲೇಬಲ್ ಮಾಡೋಕ್ಕೆ ಹೇಳಿದ್ದಾರೆ. 33ರಲ್ಲಿ how does growth independent movement occur in touch me not plant? ಮುಟ್ಟಿದ ಮುನಿ ಗಿಡದಲ್ಲಿ independent movement, growth independent movement ಹೇಗಾಗುತ್ತೆ ಅಂತ ಕೇಳಿದ್ದಾರೆ. ಸೊ ಈ ಪ್ಲ್ಯಾಂಟ್ನ ಟಚ್ ಮಾಡಿದರೆ, when the plant is touched or disturbed, it receives a mechanical stimulus. ಆ ಸ್ಟಿಮ್ಯುಲಸ್ ಆದಮೇಲೆ specialized cells called pulvini at the base of the leaves detect the stimulus and transmits a signal throughout the plant. So ಈ ಥರ ಇಂಡಿಪೆಂಡೆಂಟ್ ಮೂಮೆಂಟ್ ಆಕಾರ ಆಗುತ್ತೆ ಅದರಲ್ಲಿ ಮುಟ್ಟಿದರೆ ಮುನಿ ಗಿಡದಲ್ಲಿ. ನೆಕ್ಸ್ಟ್ 35ರಲ್ಲಿ ಬ್ರೈನ್ ಡೈಗ್ರಾಮ್ ಕೇಳಿದ್ದಾರೆ. ಬ್ರೈನ್ ಡೈಗ್ರಾಮ್ನ ಕೇಳಿದ್ದಾರೆ. ಅದರಲ್ಲಿ ಏನು ಲೇಬಲ್ ಮಾಡೋಕ್ಕೆ ಹೇಳಿದ್ದಾರೆ? ಪಾನ್ಸ್ ಮತ್ತು ಸೆರೆಬೆಲ್ಲಮ್ಮು. 36ನೇ ಪ್ರಶ್ನೆಗೆ ಉತ್ತರವನ್ನು ಸದ್ಯದಲ್ಲೇ ಕೊಡ್ತೀನಿ ಸ್ನೇಹಿತರೆ, ಅದೊಂದು ಸ್ವಲ್ಪ ಟ್ರಿಕ್ಕಿ ಆಗಿದೆ. ಅದನ್ನು ಬಿಟ್ಟರೆ ನೆಕ್ಸ್ಟು ಬಂದು 37ನೇ ಪ್ರಶ್ನೆಯಲ್ಲಿ ಆರ್ ಪಾರ್ಟ್ನ mention the strategy of excretion. ಅದನ್ನು ಡೈರೆಕ್ಟಾಗಿ ಬುಕ್ಕಲ್ಲಿ ಇದೆ. What is the function of guard cell ಡೈರೆಕ್ಟಾಗಿ ಬುಕ್ಕಲ್ಲಿದೆ, ರೆಫರ್ ಮಾಡ್ಕೊಳ್ಳಿ. ಇಲ್ಲಿ ಸಲೈವರಿ ಅಮೈಲೇಸ್ನ ರೋಲ್ ಏನು ಎಲ್ಲಿ ಡ್ಯೂರಿಂಗ್ ಎಲಿಮೆಂಟ್ರಿ ಕೆನಾಲಲ್ಲಿ? ಸಲೈವರಿ ಅಮೈಲೇಸ್ ಮಾಡುತ್ತೆ, break downs the starch into smaller molecules ಆಗಿ ಡಿವೈಡ್ ಮಾಡುತ್ತೆ. ಅದೇನು ಮಾಡುತ್ತೆ? Which helps with the digestion of food. Next ಈ ಪೆಪ್ಸಿನ್ ಏನು ಮಾಡುತ್ತೆ? ಫುಡ್ ಏನು ಡಿವೈಡಾಗಿ ಬಂದಿರುತ್ತೆ, ಅದನ್ನು breaks down the protein in stomach. Trypsin ಏನು ಮಾಡುತ್ತೆ? It breaks down the proteins into smaller pieces.
ನೆಕ್ಸ್ಟು ಅದರಲ್ಲೇ B, what is peristaltic movement ಅಂದರೆ, ಪೆರಿಸ್ಟಾಲ್ಟಿಕ್ ಮೂಮೆಂಟ್ ಅನ್ನೋದು it is a series of wave like muscle contractions that move food through digestive tract. Digestive tract ಮುಖಾಂತರ ಫುಡ್ಡನ್ನು ಮೂವ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಮೂಮೆಂಟು. ಅದಕ್ಕೆ ಇದರ ಹೆಸರು ಪೆರಿಸ್ಟಾಲ್ಟಿಕ್ ಮೂಮೆಂಟ್ ಅಂತ. ಸೊ ಇದಿಷ್ಟು ಪ್ರಶ್ನೆಗಳಿಗೆ ತಮಗೆ ಉತ್ತರ ಕೊಡೋದಕ್ಕೆ ನಾನು ಸಹಾಯ ಮಾಡಿದ್ದೀನಿ ಸ್ನೇಹಿತರೆ. ಏನಾದರೂ ತಪ್ಪುಗಳಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಅಂತ ಹೇಳ್ತಾ will stop the discussion. Thank you.